Hello, welcome to our YouTube channel. ಈ ಲಾಗ್ ಬಂದುಬಿಟ್ಟು ನಾವು ನಮ್ಮ ಮನೆ ದೇವರಿಗೆ ಅಭಿಷೇಕ ಮಾಡ್ಸೋಕೆ ಹೋಗ್ತಾ ಇದ್ದೀವಲ್ಲ, ಆ ಲಾಗ್ ಆಗಿರುತ್ತೆ. ಹೋಗ್ತಾ ಇದ್ದು ನಾನು, ನಮ್ಮ ಮಾಮ, ನಮ್ಮ ಮನೆಯವ್ರು ಹೋಗ್ತಿದ್ವಿ. ಈಗ ಹೋಗುವಾಗ ದಾರಿಯಲ್ಲಿ ಕೊಟ್ರೇಶಪ್ಪ ಕೈ ಮುಕ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಅತ್ತೆ ಬ ಹುಷಾರಿಲ್ಲ, ಕರ್ಕೊಂಡು ಹೋಗಲಿಲ್ಲ. ನಮ್ಮ ಮಾಮನೂ ಬರಲ್ಲ ಅಂದ. ಹಾಗೆ ಹೂವಿನ ಹಾರ ತಗೊಂಡು ನಮ್ಮ ಅಜ್ಜಿನೂ ಬಿಟ್ಟು ಹೋಗಿದ್ವಿ. ಅಲ್ಲಿ ದಾರ್ಯಾಗ ಹೂವಿನ ಹಾರ ತಗೊಂಡು ಕಾಯಿ ತೊಗೊಂಡು, ಅಲ್ಲಿ ತುಂಬ ಕಾಸ್ಟ್ಲಿ ಇರ್ತದಂತ ನಾವು ಇಲ್ಲಿಂದನೇ ತೊಗೊಂಡು ಹೋದ್ವಿ. ನಮ್ಮ ಚಿನ್ನಿ ಹೆಂಗೆ ಪ್ಯಾಕ್ ಆಗಿ ಕುಂತಿದ್ದಾಳೆ ನೋಡಿ, ತುಂಬ ಗಾಳಿ, ಹಂಗಾಗಿ ಕವರಾಗಿ ಹೋಗಿದ್ವಿ. ತುಂಬ ಅಂದರೆ ತುಂಬಾ ಗಾಳಿ ಇತ್ತು. ಬಂದ್ವಿ ಫೈನಲಾಗಿ ಗಣೇಶನ ಗುಡಿಗೆ ಹೋಗಿ ನೆಕ್ಸ್ಟು ಈರಣ್ಣಗೆ ಹೋಗ್ತಾ ಇದ್ದೀವಿ. ನೀವು ನೋಡ್ಬೋದು, ಸ್ಟಾರ್ಟಿಂಗ್ ನಾವು ಗುಡಿಗೆ ಹೋದಾಗ ಜನನೇ ಇಲ್ಲ. ನೆಕ್ಸ್ಟು ನಾವು ಗುಡಿಗೆ ಹೋಗಿ ವಾಪಸ್ ಒಂದು ಸ್ವಲ್ಪ ಹೊತ್ತು ಬ ಇರೋತ್ತಿಗೆ ಎಷ್ಟು ಜನ ಆದರು ಗೊತ್ತಾ? ಅಭಿಷೇಕ ಚೀಟಿ ಬರೆಸ್ತಾ ಇದ್ದಾರೆ ನಮ್ಮ ಮಾಮಾರು. ಒಳಗಡೆ ಅಭಿಷೇಕಕ್ಕೆ ಹೋಗಿ ಹೋಗೋಣ ಅಂತ ಹೋಗ್ತಿದ್ವಿ. ನೋಡಿ ಎಷ್ಟು ಜನ ಇದ್ದರು. ಇದು ಇನ್ನೂ ಕಡಿಮೆ, ನಾವು ಮಾಡಿಸಿದಾಗ ಕಡಿಮೆ ಜನನೇ ಇದ್ದರು. ನಾವು ಚೀಟಿ ಬರೆಸಿ ಅಲ್ಲಿ ಸ್ವಾಮಿಯವ್ರ ಹತ್ರ ಕೊಡಿಸ್ವಿ ಕೊಟ್ವಿ. ಸ್ವಾಮಿಯವರು ಅಭಿಷೇಕನ ಫಸ್ಟ್ ಕುಂತವ್ರಿಗೆ ಅಭಿಷೇಕ ಮಾಡ್ತಾಯಿದ್ದಾರೆ. ನಾವು ನೆಕ್ಸ್ಟು ಕುಂತಿದ್ದು. ತುಂಬ ಅಂದರೆ ತುಂಬ, ಅದರಲ್ಲಿ ಸಂಡೇ ಬೇರೆಲ್ಲ, ಹಂಗಾಗಿ ತುಂಬ ಜನ ಸೇರ್ಕೊಂಡು ಬಂದಿದ್ದರು ರಜೆ ಇರೋದ್ರಿಂದ.
ನಮಃ. ಹರ ಓಂ ಶಂಕರಾಯ ನಮೋ ನಮಃ. ಮಹಾದೇವ ತಭ್ಯೋ ನೈವೇದ್ಯ ಪ್ರಚೋದಯಾಂ. ಹರ ಓಂ ಸಹ ಕುಟುಂಬಸ್ಯ ಕರ್ಪೂರಗಲಂ ಕರುಣಾವತಾರಂ ಶ್ರೀಯಂದ್ರಾಯ ಸಂಸಾರ ಪಾರಂ ಭವನ್ ಭುವನೇ ಶ್ರೀಸಾಂಧಾಯ ನಮೋ ನಮಃ. ಕರ್ಪೂರದೀಪಂ ಗಂಧಾನಾದಂ ಕೃತ್ವಾ ಓಂ ಶ್ರೀ ವೀರಭದ್ರೇಶ್ವರಾಯ ನಮೋ ನಮಃ. ಓಂ ಶಿವಾಯ ನಮಃ. ಶಂಕರ ಶ್ರೀ ವೀರಭದ್ರೇಶ್ವರ ಸದಾಶಿವಂ ಕರಿಷ್ಯಾಮಿ.
ನಾವು ಅಭಿಷೇಕನೆಲ್ಲ ಮುಗಿಸಿಂದೆ ಟಿಫನ್ ಮಾಡೋಣ ಅಂತ ಹೊರಗಡೆ ಬಂದ್ವಿ. ಟಿಫನ್ ಮಾಡಿಕೊಂಡು ಮಹಾಮಂಗಳಾರತಿ ಆಗೋವರೆಗೂ ಕಾಯ್ತಾ ಇದ್ವಿ ಹೊರಗೆ ಕುತ್ಕೊಂಡು. ಹಾಗೆ ನಮ್ಮ ದೊಡ್ಡಮ್ಮರು ಬಂದಿದ್ದರು, ಅವ್ರ ಜೊತೆನೂ ಸೊ ಹಂಗೆ ಮಾತಾಡ್ಕೊಂತ ಕುಂತಿದ್ವಿ. ನಮ್ಮೂರಿಂದಲೂ ಸುಮಾರು ಜನ ಬಂದಿದ್ದರು, ಅವ್ರ ಜೊತೆ ಮಾತಾಡ್ಕೊಂಡು ಕುಂತಿದ್ವಿ. ಈಗ ನಮ್ಮ ಚಿನ್ನಿ ಏನೋ ಅವರಪ್ಪ ಆಕೆ ಸೇರಿ ಏನೋ ತಮಾಷೆ ಮಾಡ್ತಾಯಿದ್ರು, ಹಾಗೆ ವೀಡಿಯೋ ಮಾಡ್ಕೊತ ಇದ್ದೆ. ಏನೋ ಹೇಳ್ತಾ ಇದ್ಲಾಕಿ, ಹಂಗೆ ನಾನು ಹಿಂಗೆ ನೀನು ಅಂತಂದು ಹಂಗೆ ವೀಡಿಯೋ ಮಾಡ್ಕೊಂಡು. ತುಂಬ ಅಂದರೆ ತುಂಬ ಗಾಳಿ ಇತ್ತು, ಕುಂತ್ಕೊಳಕ್ಕಾಗ್ತಿಲ್ಲ ಹೊರಗಡೆ, ಅಷ್ಟು ಗಾಳಿ. ಅದರ ಮಳೆ ಬೇರೆ. ನಾವು ಅಲ್ಲಿದ್ದಾಗ ಏನು ಮಳೆ ಬರಲಿಲ್ಲ, ಊರಿಗೆ ಬಂದಿಂದ ಮಳೆ ಬಂತು. ತುಂಬ ಅಂದರೆ ತುಂಬ ಗಾಳಿ ಬರಕತ್ತಿತ್ತು. ನನ್ನ ಫ್ರೆಂಡ್ ಬರ್ತಿದ್ದಾಳೆ ನೋಡಿರಿ, ಅವಳು ವಿಡಿಯೋ ಮಾಡಬೇಡ ಅಂತ ಹೇಳಿದ್ಲು. ಅದರಲ್ಲಿ ಒಂದು ಸ್ವಲ್ಪ ಬಂದಿದ್ದಾಳೆ ಅಷ್ಟೇ. ಅವರೂ ಅಭಿಷೇಕ ಮಾಡ್ಸೋಕೆ ಬಂದಿದ್ದರು. ನೋಡಿರಿ ಎಷ್ಟು ಜನ ಬಂದಿದ್ರು, ಎಲ್ಲರೂ ಕೂತ್ಕೊಂಡಿದ್ದಾರೆ. ಇನ್ನು ಅಲ್ಲಿ ನೋಡಿ ಗುಡಿ ತುಂಬ, ಗುಡಿ ಒಳಗೆ ಕಾಲಿಡೋಂಗಿಲ್ಲ, ಜನ ಅಷ್ಟು ತುಂಬ್ಕೊಂಬಿಟ್ಟಾರ. ಹಾಗೆ ಸ್ವಲ್ಪ ಈರಣ್ಣನ ಕ್ಯಾಪ್ಚರ್ ಮಾಡ್ಕೊಂಡೆ. ಅಷ್ಟು ಜನ ಎಲ್ಲ ಕಮ್ಮಿ ಆಗಿಂದ ಆ ಸಣ್ಣ ಈರಣ್ಣನ ಗುಡಿಗೆ ಹೋಗಿ ಈಗ ದೊಡ್ಡ ಈರಣ್ಣನ ಗುಡಿಗೆ ಹೋಗ್ತಾ ಇದ್ದೀನಿ. ಇಲ್ಲಿನೂ ತುಂಬ ಜನ ಇದ್ದರು. ಅವ್ರು ಸಾಲಿಗೆ ಬರ್ರಿ ಸಾಲಿಗೆ ಬರ್ರಿ ಅಂತಿದ್ರು. ನೆಕ್ಸ್ಟ್ ಇಲ್ಲಿ ಹೂವು ಹಣ್ಣು ಕಾಯಿ ತಂದಿದ್ವಲ್ಲ ಕೊಟ್ವಿ. ನೆಕ್ಸ್ಟ್ ಎಲ್ಲ ಮಾಡ್ಕೊಂಡು ಪ್ರಸಾದನ ಇತ್ತು, ಪ್ರಸಾದ ತಿನ್ಕೊಂಡು ನೆಕ್ಸ್ಟ್ ಇನ್ನೊಂದು ಸಲ ಹೋಗಿದ್ದು ನಾನು ಗುಡಿಗೆ. ಆವಾಗ ವಿಶಾಲಾಗಿತ್ತು, ಜನನೂ ಕಡಿಮೆ ಆಗಿದ್ದರು. ಇನ್ನೊಂದು ಸಲ ಕೈ ಮುಕ್ಕೊಂಡು ನಾನು ಬಂದೆ.
ಪ್ರಸಾ ಪ್ರಸಾದನೆಲ್ಲ ತಗೊಂಡು ಈಗ ಊರಿಗೆ ಹೋಗೋಣ, ಅಮ್ಮನ ನಮ್ಮೂರಿಗೆ ಹೋಗೋಣ, ಅಲ್ಲಿ ಬಸವಣ್ಣಗೆ ಹೋಗ್ಬರೋಕಂತ ಹೋಗ್ತಾಯಿದ್ವಿ. ಇವರು ಊರಿಗೆ ಬರ್ತಿದ್ರು, ನಮ್ಮ ಅಣ್ಣನ ಹೆಂಡ್ತಿ ಅವರು. ಅವ್ರನ್ನೂ ಕರ್ಕೊಂಡು ಬಂದ್ವಿ ನಮ್ಮ ಗಾಡ್ಯಾಗ. ಹಾಗೆ ಬಸವಣ್ಣಗೆ ಹೋಗ್ತಾಯಿದ್ದೀವಿ ಈಗ. ಬಸವಣ್ಣನ ಗುಡಿಯಾಗೇನು ಜನ ಇದ್ದಿಲ್ಲ, ಬೆಳಗ್ಗೆನೇ ಬೇಗ ಇಲ್ಲಿ ಅಭಿಷೇಕ ಆಗ್ಬಿಡ್ತೈತಲ್ಲ, ಹಂಗಾಗಿ ಜನ ಏನಿರಲಿಲ್ಲ. ಬಸವಣ್ಣಗೆ ಹೋಗಿ ಹಣ್ಣು ಹಣ್ಣು ಕಾಯಿ ಮಾಡಿಸ್ಕೊಂಡು ಈಗ ಅಮ್ಮರ ಮನೆಗೆ ಹೋಗಿ ಅಮ್ಮ ಕಾಫಿ ಮಾಡಿತ್ತು, ಕುಡಿತಾ ಇದ್ದೀವಿ ಎಲ್ಲರೂ. ಗಾಳಿ ಅಲ್ವಾ, ಹಾಗೆ ಊಟಿ ಪ್ರಸಾದ ಮಾಡ್ಕೊಂಬಂದಿದ್ವಲ್ಲ, ಹಂಗಾಗಿ ಹಂಗಾಗಿ ನಾವೇನು ಊಟ ಮಾಡಲಿಲ್ಲ, ಟೀ ಒಂದೇ ಕುಡಿದು ಹಂಗೆ ರಿಟರ್ನ್ ಊರಿಗೆ ಬಂದ್ವಿ. ರಿಟರ್ನ್ ಬರೋಕಾರ ಆಕಿ ನಮ್ಮ ಅಣ್ಣನ ಹೆಂಡ್ತಿನೂ, ನಮ್ಮ ಅಣ್ಣನ ಹೆಂಡ್ತಿ, ನಮ್ಮ ಮನೆ ನಮ್ಮ ನಾಗಣ್ಣನ ಹೆಂಡ್ತಿ ಆಕಿನೂ ಬರ್ತೀನಿ ಕೊಟ್ಟೂರಿಗೆ, ನನ್ನ ಫಂಕ್ಷನ್ ಇದೆ ಅಂದ್ಲು. ಹಂಗಾಗಿ ಅವ್ರನ್ನೂ ಕೂಡ ಕರ್ಕೊಂಡು ಹೋಗಿ ಬಂದ್ವಿ ನಾವು ಊರಿಗೆ. ನಮ್ಮ ಚಿನ್ನಿನ ಫುಲ್ ಪ್ಯಾಕ್ ಮಾಡಿಬಿಟ್ಟಿವ್ನಿ. ತುಂಬ ಅಂದರೆ ತುಂಬಾ ಗಾಳಿ ಬರಕತ್ತಿತ್ತು. ಅವ್ರನ್ನೂ ಸಹ ಕರ್ಕೊಂಡು ನಾವು ಊರಿಗೆ ಬಂದ್ವಿ. ಗುಡಿಯಾಗ ತುಂಬ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಬಂದೀನಿ. ಫುಲ್ಲು ಗಾಳಿಗೆ ಹೆಂಗಾಗ್ಬಿಟ್ಟಿದ್ವಿ ಅಂದ್ರೆ ಹಂಗಾಗ್ಬಿಟ್ಟಿದ್ವಿ. ಅವರಿಬ್ಬರು ಅಲ್ಲೇ ಸರ್ಕಲಾಗಿ ಇಳಿದ್ರು. ಇಳಿಸ್ಬಿಟ್ಟು ನಾವು ಮನೆಗೆ ಹೋಗ್ತಾ ಇದ್ದೀವಿ. ಇದು ಬೆ ನೆಕ್ಸ್ಟ್ ಡೇ ಬೆಳಗ್ಗೆ ಟಿಫನ್ ಇಡ್ಲಿ ಮಾಡಿದ್ದೆ ತಿನ್ನೋಕೆ, ಅದನ್ನು ಸ್ವಲ್ಪ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಇಡ್ಲಿ ಸಾಂಬಾರು ಚಟ್ನಿನ ಮಾಡಿದ್ದೆ ನಾನು. ಇದು ಸೋಮ ಸೋಮವಾರದ ಸೋಮವಾರ ಮಾಡಿದ್ದು, ಇವತ್ತು ಮಾಡಿದ್ದಿದ್ದು. ಇದನ್ನು ಸಹ ಇದಕ್ಕೆ ಆ್ಯಡ್ ಮಾಡಿ ಹಾಕಿದ್ದೀನಿ ನಾನು, ವೀಡಿಯೋ ಮಾಡ್ಕೊಂಡಿದ್ನಲ್ಲ ಅಂತ. ಇಡ್ಲಿ ಚಟ್ನಿ ಸಾಂಬಾರು ಮಾಡಿದ್ದೆ, ವಡೆ ಏನು ಮಾಡಿ ಮಾಡಿದ್ದಿಲ್ಲ ನಾನು. ಇವತ್ತು ಕಡೆ ಸೋಮವಾರ ಆಗಿರೋದ್ರಿಂದ ಸ್ವಲ್ಪ ಪಾಯಸ ಮಾಡಿದ್ವಿ, ಅದನ್ನೇನು ವೀಡಿಯೋ ಮಾಡಿಲ್ಲ ನಾನು. ಸೊ ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಿದ್ರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಫುಲ್ ನೋಡಿ. ಹಾಗೆ ನೀವೊಂದು ಲೈಕ್ ಮಾಡೋದ್ರಿಂದ ನಾನು ಹೊಸ ಹೊಸ ವೀಡಿಯೋ ಮಾಡೋಕ್ಕೆ ಪ್ರೋತ್ಸಾಹ ಆಗುತ್ತೆ. ಹಾಗೆ ಚಟ್ನಿ ಆಮೇಲೆ ಸಾಂಬಾರು. ಇದಿಷ್ಟು ಇವತ್ತಿನ ಲಾಗ್ ಆಗಿತ್ತು. ಹಾಗೆ ನಮ್ಮ ಚಿನ್ನಿನ ಸ್ಕೂಲಿಗೆ ಕಳಿಸ್ಬರೋಣ ಅಂತಂದು ಹೋಗ್ತಾ ಇದ್ದೀನಿ. ಆಕೆ ಕಾಯಿ ಮಾಡ್ತಾಯಿದ್ಲು. ಸೊ ಇದಿಷ್ಟು ಇವತ್ತಿನ ಲಾಗ್ ಆಗಿತ್ತು. ಈ ನನ್ನ ವಿಡಿಯೋ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದೊಂದಿಗೆ.